ಭಾರತ ಭೀಮ ಸೇನೆ ಶಿವಮೊಗ್ಗ ಜಿಲ್ಲಾ ಘಟಕ ಉದ್ಘಾಟನೆ ಸಮಾರಂಭ. ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ನಗರದಲ್ಲಿ ಶುಕ್ರವಾರ ಭಾರತ ಭೀಮಸೇನೆ ಶಿವಮೊಗ್ಗ ಜಿಲ್ಲಾ ಘಟಕದ ಉದ್ಘಾಟನಾ ಸಮಾರಂಭ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಭಾರತ ಭೀಮಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ದಿನೇಶ್ ರವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಪ್ರಾರಂಭಿಸಿ ಮಾತನಾಡಿದರು. ಎಲ್ಲಿ ಅನ್ಯಾಯ ಇರುತ್ತೋ ಅಲ್ಲಿ ನಮ್ಮ ಭಾರತ ಭೀಮಸೇನೆ ಸಂಘಟನೆ ಸೈನಿಕರು ಹೋರಾಡಲು ಸದಾ ಸಿದ್ಧರಾಗಿರ್ತಾರೆ ಹಾಗೂ ನಮ್ಮ ಸಂಘಟನೆಯ ಉದ್ದೇಶ ಬಡ ಮಕ್ಕಳ ವಿದ್ಯಾಭ್ಯಾಸ ಕಲ್ಪಿಸುವುದು ಹಾಗೂ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಸರ್ಕಾರದ ಸೌಲಭ್ಯಗಳನ್ನು ಕಲ್ಪಿಸುವ ನಿಟ್ಟಿನಲ್ಲಿ ನಾವು ಪರಿಶ್ರಮಿಸುತ್ತೇವೆ ಅಂತ ಹೇಳಿದರು. ನಂತರ ಸಂವಿಧಾನದ ಪೀಠಿಕೆಯನ್ನು ಓದಲಾಯಿತು. ಕಾರ್ಯಕ್ರಮದಲ್ಲಿ ಶಿವಮೊಗ್ಗ ಜಿಲ್ಲಾಧ್ಯಕ್ಷರಾಗಿ ಹಾಲ್ ಚೆನ್ನಪ್ಪ ಹಾಗೂ ಹೊಸದಾಗಿ ರಾಜ್ಯ ಕಾರ್ಯದರ್ಶಿಯಾಗಿ ಭೈರಪ್ಪ ಅವರನ್ನು ನೇಮಕ ಮಾಡಲಾಯಿತು. ವೇದಿಕೆಯ ಮೇಲೆ ಸಂಘಟನೆಯ ಕರ್ನಾಟಕ ರಾಜ್ಯ ಉಸ್ತುವಾರಿ ಅಧ್ಯಕ್ಷರಾದ ಪ್ರವೀಣ ಸುಲ್ಪಿ, ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ಸಚಿನ್ ಟಿಜಿ ಹಾಗೂ ರಾಜ್ಯ ಪದಾಧಿಕಾರಿಗಳು, ದಲಿತ ಮುಖಂಡರುಗಳು ಹಾಗೂ ಸ್ಥಳೀಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ಭೀಮಸೇನೆಗೆ.
5600 ಸಂಘಟನೆ ಮಾಡಿದ್ದೀವಿ. ನಂತರ ನಮ್ಮ ಭೈರಪ್ಪ ಅವರು ಹೇಳಿದ್ರು, ನಾವು ಒಂದು ಜಾತಿಗೆ ಸೀಮಿತವಾದಂತರಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೀಬೇಕಾದ್ರೆ ನಿಂದೇ ಜಾತಿಗೆ ಮಾತ್ರ ನಾನು ಸಂವಿಧಾನ ಬರ್ದಿಲ್ಲ, ಎಲ್ಲ ಸರ್ವ ಜನಾಂಗಕ್ಕೂ ಸಂವಿಧಾನ ಬರೆದು ಕೊಟ್ಟಿದ್ದೀನಿ, ಎಲ್ರಿಗೂ ಸಮಾನತೆ ಇರಬೇಕು ಅಂತ ಹೇಳಿ ಈ ಸಂವಿಧಾನ ಬರೆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ಗೌರವ ಕೊಡ್ತೀವಿ. ಹಾಗಾಗಿ ನಾನು ಯಾವುದೇ ಒಂದೇ ಜಾತಿಗೆ ಸೀಮಿತ ಅಲ್ಲ, ನಾನು ಎಲ್ಲ ಜನಾಂಗದವರಿಗೂ. ಅದಕ್ಕೆ ಭಾರತ ಭೀಮಸೇನೆ ಅಂತ ಇಟ್ಟರು. ಇಡೀ ಭಾರತದಲ್ಲಿ ಎಷ್ಟು ಜಾತಿಗಳಿದೆ ಅಷ್ಟು ಜಾತಿಗೂ ನನ್ನ ಸಂಘಟನೆ ಸೀಮಿತ ಆಗಬೇಕು ಅಂತ ಹೇಳಿ ಭಾರತ ಭೀಮಸೇನೆ ಹೆಸರನ್ನ ನಾವಿಟ್ಟು ಸಂಘಟನೆ ಮಾಡಿದ್ದು. ದಯವಿಟ್ಟು ಯಾರು ಕೂಡ ಅನ್ಯತೆ ಭಾವಿಸ್ಬೇಡಿ, ನಾವಿಲ್ಲಿ ಒಂದೇ ಜಾತಿಗೆ ಸೀಮಿತ ಅಲ್ಲ. ನನ್ನ ಸಂಘಟನೆ ಒಳಗಡೆ ಲಿಂಗಾಯತರು ಕೂಡ ಇದ್ದಾರೆ, ಮಹಿಳೆಯರು.
ವಿಜಯ್ ಅಂತ ಹೇಳಿ ಮೈಸೂರು ಲಿಂಗಾಯತ ಮಹಿಳೆಯರು ಕೂಡ ನಮ್ಮ ಸಂಘಟನೆ ಇದ್ದಾರೆ. ಕುರುಬರು ರಾಜ್ಯ ಉಪಾಧ್ಯಕ್ಷರು ಮಹಿಳಾ ಅವರು ಕೂಡ, ವಿಜಯಲಕ್ಷ್ಮಿ ಅವರು ಕೂಡ ನಮ್ಮ ಸಂಘಟನೆ ಇದ್ದಾರೆ. ಮತ್ತೆ ಒಕ್ಕಲಿಗರು ಕೂಡ ನಮ್ಮ ಸಂಘಟನೆ ಇದ್ದಾರೆ. ಸುಮಾರು ಜನ ಎಲ್ಲ ಪದಾಧಿಕಾರಿಗಳು ಕೂಡ ಎಲ್ಲ ಸರ್ವ ಜನಾಂಗ. ಹಾಗೆ ಹೆಚ್ಚಿನ ರೀತಿಯಲ್ಲಿ ನಮ್ಮ ಸಂಘಟನೆಯಲ್ಲಿ 82 ಜನ ಮಹಿಳೆಯರು ಈ ಸಂಘಟನೆ ನಮ್ಮ ಜೊತೆ ಇದ್ದಾರೆ. 600 ಜನ ನಮ್ಮ ಗ್ರೂಪ್ ಇದೆ ಪ್ರೆಸೆಂಟ್. 32 ಜಿಲ್ಲೆ ಹೋಗ್ತದೆ. ಎಲ್ರಿಗೂ ಒಂದೇ ಜೀವನ ಇದೆ. ಹೋಗೋ ಮಣ್ಣಿಗೆ ನಾವ್ಯಾಕೆ ಜಾತಿಗಳು ಮಾಡ್ಕೊಬೇಕು? ಎಲ್ಲರೂ ಮಣ್ಣಿಗೆ ತಾನೇ ಹೋಗೋದು, ನಮ್ಗೆ ಯಾಕೆ ಜಾತಿ? ಅದು ಅವಶ್ಯಕತೆ ಇಲ್ಲ. ದಯವಿಟ್ಟು ಹಾಗೆ ನಾವು ಶಿವಮೊಗ್ಗ ಡಿಸ್ಟಿಕ್ ಆದ್ರೆ 29 ಜಿಲ್ಲೆ ಆಗಿದೆ. ನಾನು ಮೊದಲು ಹೇಳಿದೆ, ಶಿವಮೊಗ್ಗ ಡಿಸ್ಟಿಕ್ ನಾವು ಯಾವ್ದೋ ಲಾಸ್ಟ್ ಟೈಮ್ ಒಂದು ಎಲ್ಲೋ ಕೊಡಗು ಹೋಗಿದ್ವಿ. ಕೊಡಗು ಶಿವಮೊಗ್ಗ ಹುಡುಗ ಕಾಣಿಸ್ತಾನೆ ಇಲ್ಲ, ಅಭಿಷೇಕ್. ಆ ಹುಡುಗ ನಾನು ಹೇಳೋದು ಭದ್ರಾವತಿ ಇದು ಶಿವಮೊಗ್ಗ ಡಿಸ್ಟಿಕ್.
ನಮ್ಮದ್ಯಾವ ಮತವಯ್ಯ, ಯಾವ ಕುಲವಯ್ಯ, ನಮ್ಮದ್ಯಾವ ಮತವಯ್ಯ. ಮಣ್ಣು ಕಲಸಿ ಇಟ್ಟಿಗೆ ಮಾಡಿ ಮನೆಯ ಕಟ್ಟಿಕೊಟ್ಟಾಗ, ಮೈಸವಸಿ ಉತ್ತು ಬಿತ್ತು ಧಾನ್ಯ ರಾಶಿ ಹೊತ್ತಾಗ, ಯಾವ ಕುಲವಯ್ಯ, ನಮ್ಮದ್ಯಾವ ಮತವಯ್ಯ, ಯಾವ ಕುಲವಯ್ಯ, ನಮ್ಮದ್ಯಾವ ಮತವಯ್ಯ.
ಅಲ್ಲೇ ಅರ್ಥ.
ಸನ್ಮಾನವನ್ನ ಮಾಡೋ ಮೂಲಕ ದಿನೇಶ್ರವರಿಗೆ ಭದ್ರಾವತಿ ಛಲವಾದಿ ಸಮಾಜದಿಂದ ಹೃತ್ಪೂರ್ವಕವಾದಂಥ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಆಮೇಲೆ ಮಂಜುನಾಥ್ ಎನ್ ಸ್ವಾಗತವನ್ನ ಕೋರ್ತಾ ಸನ್ಮಾನ ಇದೆ ಸರ್. ಸನ್ಮಾನವನ್ನ ಮಾಡ್ತಾ ಇದ್ದೀವಿ. ನಮ್ಮ ಸಮಾಜದ ಸನ್ಮಾನವನ್ನು ಸ್ವೀಕರಿಸ್ಕೊಬೋದು ಅಂದ್ಬಿಟ್ಟು ಹೇಳಿ ಅವ್ರ ಹತ್ರ ನಾವು ಕೇಳ್ಕೊಳ್ತಾ ಇದ್ದೀವಿ.
ಕರ್ನಾಟಕ ರಾಜ್ಯ ಭಾರತ್ ಭೀಮಸೇನೆಯ ರಾಜ್ಯಾಧ್ಯಕ್ಷರು ಭದ್ರಾವತಿಗೆ ಬಂದು ಭದ್ರಾವತಿಯಲ್ಲಿ ಛಲವಾದಿ ಸಮಾಜದಲ್ಲಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಭಾರತ ಭೀಮಸೇನೆಯ ಜಿಲ್ಲಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಸಮಾಜದ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ಭೈರಪ್ಪನವ್ರನ್ನ ರಾಜ್ಯ ಕಾರ್ಯದರ್ಶಿಗಳಾಗಿ ಆಯ್ಕೆ ಮಾಡಿರೋದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಸಂಘ ಯಶಸ್ವಿಯಾಗಿ ಬೆಳೀಲಿ, ಕರ್ನಾಟಕ ರಾಜ್ಯದಲ್ಲಿ ನೊಂದವರಿಗೆ, ದಲಿತರಿಗೆ, ಎಲ್ಲ ಸಮುದಾಯದ ಬಡವರಿಗೆ ಉನ್ನತವಾದ ಮಾರ್ಗದರ್ಶನ ಮತ್ತು ನ್ಯಾಯ ಕೊಡಿಸ್ತಕ್ಕಂಥ ನಿಟ್ಟಿನಲ್ಲಿ ಉತ್ತಮವಾದ ಸಂಘಟನೆಯಾಗಿ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಆಶಯ ಹಾರೈಸ್ತೀನಿ.